ಬಂಧುಗಳಿಗೆ ಪ್ರಗತಿ ಚಾನಲ್ಗೆ ಎಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ಬಂಧುಗಳೇ, ಇಂದಿನ ಗೊಂಜಾಳದ ಮಾರುಕಟ್ಟೆಯ ಬೆಲೆಯನ್ನು ನೋಡಿಕೊಂಡು ಬರೋಣ. ಇನ್ನು ಯಾರು ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ನಾವು ಪ್ರತಿದಿನ ಮಾರುಕಟ್ಟೆಗಳ ಬೆಲೆಗಳ ಅಪ್ಡೇಟ್ ನೀಡ್ತಾ ಇರ್ತೇವೆ ರೈತರೇ, ಈಗಲೇ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ಇಂದು ಗೊಂಜಾಳ ಯಾವ ಮಾರ್ಕೆಟ್ನಲ್ಲಿ ಎಷ್ಟು ಬೆಲೆಯನ್ನು ಹೊಂದಿದೆ ಅಂತ ನೋಡ್ಕೊಂಬರೋಣ ಬನ್ನಿ ರೈತರೇ. ಇಂದು ಹುಬ್ಬಳ್ಳಿ ಮಾರುಕಟ್ಟೆಯಲ್ಲಿ ಒಂದು ಕ್ವಿಂಟಲ್ ಗೊಂಜಾಳ ರೇಟ್ ನೋಡೋದಾದರೆ ಹದಿನಾರು ನೂರು ರೂಪಾಯಿದಿಂದ ಹದಿನೆಂಟುನೂರು, ಹದಿನಾರು ನೂರದಿಂದ ಹದಿನೆಂಟುನೂರು ಹುಬ್ಬಳ್ಳಿ ಮಾರ್ಕೆಟ್ನಲ್ಲಿ ಒಂದು ಕ್ವಿಂಟಲ್ ಗೊಂಜಾಳ ರೇಟು ಇದೆ. ಹಾಗೆ ರಾಯಚೂರು ಮಾರ್ಕೆಟ್ನಲ್ಲಿ ನೋಡೋದಾದರೆ ಹದಿಮೂರು ನೂರು ರೂಪಾಯಿದಿಂದ ಹದಿನಾರು ನೂರು ರೂಪಾಯಿವರೆಗೆ ರಾಯಚೂರದಲ್ಲಿ ಇದೆ. ಹದಿಮೂರು ನೂರದಿಂದ ಹದಿನಾರು ನೂರು ರಾಯಚೂರು ಮಾರ್ಕೆಟ್ನಲ್ಲಿ ಒಂದು ಕ್ವಿಂಟಲ್ ಗೊಂಜಾಳ ರೇಟು ಇದೆ. ಹಾಗೆ ಇನ್ನೊಂದು ಮಾರುಕಟ್ಟೆ ಆದಂಥ ಬಾಗಲಕೋಟೆ, ಬಾಗಲಕೋಟೆ ಮಾರ್ಕೆಟ್ನಲ್ಲಿ ಹದಿನಾಲ್ಕು ನೂರು ರೂಪಾಯಿದಿಂದ ಹಿಡ್ಕೊಂಡು ಹತ್ತೊಂಬತ್ತು ನೂರ ಐವತ್ತು, ಹದಿನಾಲ್ಕು ನೂರದಿಂದ ಹತ್ತೊಂಬತ್ತು ನೂರ ಐವತ್ತು ಬಾಗಲಕೋಟೆ ಮಾರುಕಟ್ಟೆಯಲ್ಲಿ ಒಂದು ಕ್ವಿಂಟಲ್ ಗೊಂಜಾಳದ ಬೆಲೆ ಇದೆ. ಹಾಗೆ ವಿಜಯಪುರ ಮಾರ್ಕೆಟ್ನಲ್ಲಿ ನೋಡೋದಾದರೆ ಹದಿನಾರು ನೂರು ರೂಪಾಯಿದಿಂದ ಹಿಡ್ಕೊಂಡು ಹದಿನೇಳುವರೆ ನೂರು, ಹದಿನಾರು ನೂರದಿಂದ ಹದಿನೇಳುವರೆ ನೂರು ವಿಜಯಪುರ ಮಾರುಕಟ್ಟೆಯಲ್ಲಿ ಒಂದು ಕ್ವಿಂಟಲ್ ಗೊಂಜಾಳದ ಬೆಲೆ ಇದೆ. ಹಾಗೆ ಮತ್ತೊಂದು ಮಾರುಕಟ್ಟೆ ಆದಂಥ ದಾವಣಗೆರೆ, ದಾವಣಗೆರೆ ಮಾರ್ಕೆಟ್ನಲ್ಲಿ ನೋಡೋದಾದರೆ ಹದಿನೇಳು ನೂರು ರೂಪಾಯಿದಿಂದ ಎರಡು ಸಾವಿರ, ಹದಿನೇಳು ನೂರದಿಂದ ಎರಡು ಸಾವಿರ ದಾವಣಗೆರೆ ಮಾರ್ಕೆಟ್ನಲ್ಲಿ ಒಂದು ಕ್ವಿಂಟಲ್ ಗೊಂಜಾಳದ ಬೆಲೆ ಇದೆ. ಇದು ಇಂದಿನ ಗೊಂಜಾಳದ ಮಾರುಕಟ್ಟೆಗಳ ಬೆಲೆ ಆಗಿದೆ ನೋಡಿ ರೈತರೇ.